ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಸೊ ವಿಷಯ ಏನಪ್ಪ ಅಂತ ಅಂದರೆ, SRS JEWELERS ಅಂದರೆ ನಮ್ಮ ಹಾಸನ ಜಿಲ್ಲೆಯ ಒಂದು ಪ್ರೀಮಿಯಂ ಬ್ರ್ಯಾಂಡ್ ಅಂತ ನಿಮ್ಮೆಲ್ರಿಗೂ ಗೊತ್ತು. ಇದು ಸುಮಾರು ತೊಂಬತ್ತೊಂದು ವರ್ಷಗಳ ಕಾಲ ಇತಿಹಾಸ ಇರುವಂತಹ ಒಂದು ನಂಬಿಕೆಯುಳ್ಳ ಮತ್ತು ಹೆಸರಂಥ ಒಂದು ಆಭರಣದ ಅಂಗಡಿ ಅಂತಲೇ ಹೇಳ್ಬೋದು. ನೀವು ನೋಡಿರ್ತೀರ, ಹಾಸನ ಜಿಲ್ಲೆನಲ್ಲಿ ಸುಮಾರು ಕಡೆಯಿಂದ ನಮ್ಮ ಹಾಸನ ತಾಲೂಕಿಗೆ ಬರ್ತಾರೆ ಅಲ್ಲಿ ಈ ಒಂದು ಎಸ್ ಆರ್ ಎಸ್ ಜ್ಯುವೆಲರ್ಸ್ನಲ್ಲಿ ಚಿನ್ನನ ಖರೀದಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಏನಕ್ಕಪ್ಪ ಅಂತ ಅಂದರೆ, ಇವರು ಒಂದು ಉಳಿಸ್ಕೊಂಡಿರೋ ಅಂಥ ನಂಬಿಕೆ, ಹಾಗೆ ಒಳ್ಳೆ ಕಲೆಕ್ಷನ್ಸು ಮತ್ತು ಒಳ್ಳೆ ಡಿಸೈನ್ಸ್ಗಳನ್ನು ಇಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಖುಷಿ ವಿಷಯ ಏನಪ್ಪ ಅಂತ ಅಂದರೆ, ನೀವು ಚನ್ನರಾಯಪಟ್ಟಣದವರಿಗೆ ಇದು ಆ್ಯಕ್ಚುಲಿ ಖುಷಿ ವಿಷಯ ಅಂತ ಅಂದರೆ, ಯಾಕೆಂದರೆ ಚನ್ನರಾಯಪಟ್ಟಣದಿಂದ ಸಾಕಷ್ಟು ಜನ ನಮ್ಮನೆ ಫ್ಯಾಮಿಲಿಗಳಲ್ಲೂ ಸಹ ಎಸ್ ಆರ್ ಎಸ್ಗೆ ಹೋಗ್ಬಿಟ್ಟು ಇಲ್ಲಿಂದ, ನಾನು ಬೇಸಿಕಲಿ ಚಂದ್ರ ಚನ್ನರಾಯಪಟ್ಟಣದವನು, ನಾವು ಚಿಕ್ಕವರಿದ್ದಾಗಲೂ ಸಹ ಇಲ್ಲಿ ಇಲ್ಲಿಂದ ನಾ ಚಂದ್ ಹಾಸನಿಗೆ ಹೋಗಿ ಎಸ್ ಆರ್ ಎಸ್ ಜ್ಯುವೆಲರ್ಸಲ್ಲಿ ನಮ್ಮ ತಾಯಿ ನಮ್ಮ ಅಜ್ಜಿಯವರೆಲ್ಲ ಒಡವೆನಂತ ಮಾಡಿಸೋರು ಆಭರಣಗಳನ್ನು. ಸೊ ಇಲ್ಲಿ ಚನ್ನರಾಯಪಟ್ಟಣದವ್ರಿಗೆ ಖುಷಿ ವಿಷಯ ಏನಪ್ಪ ಅಂತ ಅಂದರೆ, ಎಸ್ ಆರ್ ಎಸ್ ಇವಾಗ ನಿಮ್ಮ ಚನ್ನರಾಯಪಟ್ಟಣದಲ್ಲಿ ನಮ್ಮ ಚನ್ನರಾಯಪಟ್ಟಣದಲ್ಲಿ ಒಂದು ಹೊಸ ಬ್ರಾಂಚ್ನ ಶುರು ಮಾಡಿದ್ದಾರೆ. ಮಾರ್ಚ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಬ್ರಾಂಚ್ ಶುರುವಾಗಿದೆ. ಸೊ ಇಲ್ಲಿ ನಿಮಗೆ ಈಗ ಈಸಿ ಚನ್ನರಾಯಪಟ್ಟಣ ಸುತ್ತಮುತ್ತ ಹಳ್ಳಿಗಳಲ್ಲಿ ಚಿನ್ನನ ಖರೀದಿ ಮಾಡ್ತಿರೋ ಅಂಥವ್ರು ಯಾರು ಎಸ್ ಆರ್ ಎಸ್ ಅಲ್ಲಿ ಖರೀದಿ ಮಾಡ್ತಿರ್ತೀರಾ, ಅವರು ಇವಾಗ ಡೈರೆಕ್ಟಾಗಿ ನೀವು ಚನ್ನರಾಯಪಟ್ಟಣಕ್ಕೆ ಬಂದು ಸೇಮ್ ಅಲ್ಲೇನು ಡಿಸೈನ್ಸ್ ಇರುತ್ತೆ, ಅಲ್ಲೇನು ಕ್ವಾಲಿಟಿ ಇರುತ್ತೆ, ಅದೇ ಕ್ವಾಲಿಟಿ ಡಿಸೈನ್ಸು ಕಲೆಕ್ಷನ್ಸ್ನ ಇಲ್ಲೇ ಕೊಡ್ತಾ ಇದ್ದಾರೆ. ಹಾಗೇನೇ ಈಗ ಹೊಸದಾಗಿ ಓಪನ್ ಆಗಿರೋ ಪ್ರಯುಕ್ತ ನಿಮಗೆ ಆಫರ್ಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಎಸ್ ಆರ್ ಎಸ್ ಜ್ಯುವೆಲರ್ಸ್ನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಏನೇನು ಡಿಸೈನ್ಸ್ ಇದೆ, ಕಲೆಕ್ಷನ್ಸ್ ಇದೆ, ಹಾಗೆ ಏನು ಆಫರ್ಸ್ನ ಕೊಡ್ತಾ ಇದ್ದಾರೆ ನಮ್ಮ ಚನ್ನರಾಯಪಟ್ಟಣ ಜನತೆಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಅರ್ಪಿತಾ. ತೊಂಬತ್ತೊಂದು ವರ್ಷಗಳ ಇತಿಹಾಸವುಳ್ಳ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಅರ್ಹವಾಗಿರುವ S R S jewellery shop ಈಗ ನಮ್ಮ ಚನ್ನರಾಯಪಟ್ಟಣದಲ್ಲಿ ನಮ್ಮ ಹೊಸ ನೂತನ ಶಾಖೆಯನ್ನು ಆರಂಭಗೊಳಿಸಿದ್ದೇವೆ.
ಇದೀಗ ನಮ್ಮ ಚನ್ನರಾಯಪಟ್ಟಣದ ಬಿ ಎಂ ರಸ್ತೆ ನಲವತ್ತಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರಿಗೆ ನಮ್ಮ S R S jewellery shop ಪ್ರಾರಂಭವಾಗಿದೆ.
ನೋಡ್ತಾ ಇದ್ದೀರಲ್ಲ ನೀವು, ಇದು ಬಂದ್ಬಿಟ್ಟು ನಿಮಗೆ ರೂಬಿ ಪ್ಲಸ್ ಪರ್ಲ್ ಇರ್ತಕ್ಕಂಥ ಹಾರ ಪೆಂಡೆಂಟ್ ಇದೆ ಇದರಲ್ಲಿ. ಸೊ ಇದೆಲ್ಲ ಬಂದು ಕಲ್ಚರ್ಡ್ ಪರ್ಲ್ ಆಗಿರುತ್ತೆ ಮತ್ತು ಇದೆಲ್ಲ ಒರಿಜಿನಲ್ ಬಂದು ಒರಿಜಿನಲ್ ಬೀಡ್ಸ್ಗಳಾಗಿರುತ್ತೆ. ರೂಬಿ ಆಗಿರ್ಬೋದು ಅಥವಾ ನಿಮಗೆ ಪರ್ಲ್ ಆಗಿರ್ಬೋದು. ಸೊ ಇದೆಲ್ಲ ಬಂದು ಇವಾಗ ಟ್ರೆಂಡಿ ಡಿಸೈನ್ನಲ್ಲಿ ಇದೆ, ಇವಾಗೆಲ್ಲ ಮೂವಿಂಗ್ ಇರ್ತಕ್ಕಂಥದ್ದು ಡಿಸೈನ್ಗಳು. ಇದು ಬಂದು ವ್ಯಾಕ್ಸ್ ಹಾರ ಇದೆ, ಇದು ಜೇಡಾ ಪ್ಲಸ್ ಮತ್ತು ವ್ಯಾಕ್ಸ್ ಇರೋದು. ಇದೆಲ್ಲ ಟ್ರೆಂಡಿ ಚೋಕರ್ಸ್ಗಳಿದೆ, ಲೈಟ್ ವೆಯ್ಟ್ ಕಲೆಕ್ಷನ್ಸ್ ಇದೆ ಇದೆಲ್ಲ. ಸೊ ಇದು ಬಂದ್ಬಿಟ್ಟು ನಿಮಗೆ ತುಂಬಾ ಲೈಟ್ ವೆಯ್ಟ್ ಆಗಿದೆ. ಇದು ಬಂದು ಫೈವ್ ಗ್ರಾಮ್ಸ್ ಅಷ್ಟೇ ಇರೋದು. ಸೊ ಇದೆಲ್ಲ ನಿಮಗೆ ಹೊಸದಾಗಿ ಮೂವಿಂಗ್ ಇರ್ತಕ್ಕಂಥ ಡಿಸೈನ್ ಆಗಿದೆ. ಪ್ಲಸ್ ಇಲ್ಲಿ ನೋಡ್ತೀನಿ ಅಂದರೆ ನೋಡಿ, ಇದೆಲ್ಲ ನಿಮಗೆ ನೋಡಲಿಕ್ಕೆ ತುಂಬ ಬ್ರಾಡಾಗಿ ಕಾಣುತ್ತೆ, ಬ್ರೈಡಲ್ ಕಲೆಕ್ಷನ್ಸ್ ಇದೆ. ಸೊ ಇದ್ರಲ್ಲೂ ಸಹ ಒರಿಜಿನಲ್ ಪರ್ಲ್ಗಳನ್ನೇ ನಾವು ಯೂಸ್ ಮಾಡಿರತಕ್ಕಂಥದ್ದು. ಈ ಥರ ಸ್ಪಿನ್ನಲ್ ರೂಬಿ ಇದೆ. ಸೊ ಇದಕ್ಕೆ ನಾವು ಎಮ್ರಾಲ್ಡ್ ಸ್ಟೋನ್ ಯೂಸ್ ಮಾಡಿದ್ದೀವಿ. ಇಲ್ಲಿ ಬಂದು ನಿಮಗೆ ಎರಡು ಮೂರು ಥರದ ಡಿಸೈನ್ಗಳಿದೆ ನೋಡಿ. ಇಲ್ಲಿ ಬಂದು ಲಕ್ಷ್ಮಿ ಇರ್ತಕ್ಕಂಥದ್ದು, ಇಲ್ಲಿ ಎಲಿಫೆಂಟ್ ಇದೆ. ತುಂಬಾ ಟ್ರೆಂಡಿ ಆಗಿರ್ತಕ್ಕಂಥ ಒಂದು ಡಿಸೈನ್ ಆಗಿದೆ. ಬ್ರಾಡಾಗಿ ನಿಮಗೆಲ್ಲ ವೆಯ್ಟ್ ಎಲ್ಲ ನೋಡ್ತೀನಿ ಅಂದರೆ ತುಂಬ ಲೈಟ್ ವೆಯ್ಟ್ನಲ್ಲೇ ಸಿಗತ್ತೆ. ಸೊ ಮತ್ತೆ ಹೇಳ್ಬೇಕಂದ್ರೆ ಇದೆಲ್ಲ ನಕಾಶೆ ವರ್ಕು. ಸೊ ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆನೂ ನಿಮ್ಗೆ ಯಾವುದೇ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋದ್ರೂ ಇದನ್ನೇ ಜಾಸ್ತಿ ಮೂವಿಂಗ್ ಇರ್ತಕ್ಕಂಥದ್ದು. ಮತ್ತು ನಿಮಗೆ ಇದರಲ್ಲಿ ಬರ್ತೀನಿ ಅಂದರೆ ಫಿಲಿಗ್ರಿ ವರ್ಕ್ ಆಗಿರ್ಬೋದು, ನಕಾಶೆ ವರ್ಕ್ ಆಗಿರ್ಬೋದು, ಇದೆಲ್ಲ ಕಂಪ್ಲೀಟ್ಲಿ ಕಾಂಪ್ಲಿಕೇಟೆಡ್ ಆಗಿ ಮಾಡಿರ್ತಕ್ಕಂಥದ್ದು. ಇದೆಲ್ಲ ಹ್ಯಾಂಡ್ ವರ್ಕ್ ಅಂತಲೇ ಹೇಳೋದು ನಾವು ಇದೆಲ್ಲ. ಸೊ ಯಾವುದೇ ಥರ ಡೈ ವರ್ಕ್ ಆಗಲಿ ಆ ಥರದ್ದಾಗಲಿ ಯಾವ್ದನ್ನು ಯೂಸ್ ಮಾಡಿದ್ರೆ ಕಂಪ್ಲೀಟಾಗಿ ನಿಮಗೆ ಹ್ಯಾಂಡ್ ವರ್ಕ್ನೇ ನಾವು ಯೂಸ್ ಮಾಡೋದು. ಇದೆಲ್ಲ ಮತ್ತೆ ನಿಮಗೆ ಬೆಸ್ಟು ವೇಸ್ಟೇಜ್ನಲ್ಲಿ ಸಿಗುತ್ತೆ. ಬೇರೆ ಕಡೆ ಎಲ್ಲ ಕಂಪೇರ್ ಮಾಡ್ತೀನಿ ಅಂದರೆ ಸೊ ನಮ್ಮ ಹತ್ರ ಬಂದರೆ ನಿಮ್ಗೆ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು ಇದಕ್ಕೆಲ್ಲ ಕಮ್ಮಿನಲ್ಲಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಹ್ಯಾಂಟಿಗಾರ, ಯು ಶೇಪು, ಪೆಂಡೆಂಟ್ ಯಾವುದೇ ಥರ ಪೆಂಡೆಂಟ್ ಇರಲ್ಲ, ಫುಲ್ ಕಂಪ್ಲೀಟ್ಲಿ ಯು ಶೇಪ್ ಬರುತ್ತೆ. ಇದು ಲಕ್ಷ್ಮಿ ಟ್ರೆಡಿಷನಲ್ ಡಿಸೈನು ಹೌದು ಇದು. ಸೊ ಇದು ಬಂದು ಲೈಟ್ ವೆಯ್ಟ್ ಇರುತ್ತೆ, ಅರೌಂಡ್ ನಿಮ್ಗೊಂದು ತರ್ಟಿ ಟು ವಿತಿನ್ ಫಾರ್ಟಿ ಗ್ರಾಮ್ಸ್ನಲ್ಲಿ ಎಲ್ಲ ಸಿಗತ್ತೆ. ಮತ್ತು ನಿಮ್ಗೆ ಯಾವುದೇ ಒಂದು ಡಿಸೈನ್ ಆಗಿರ್ಬೋದು, ಇದೆಲ್ಲ ನಾವು ಆರ್ಡ್ರ್ ತೊಗೊಂಡು ಸಪೋಸ್ ನಿಮ್ಗೆ ಯಾವ ಥರ ಬೇಕೋ ಆ ಥರದ ನಾವು ಕಸ್ಟಮೈಸ್ ಮಾಡಿಕೊಡ್ತೀವಿ. ಪ್ಲಸ್ ಇದು ಬಂದು ಮ್ಯಾಂಗೋ ಹಾರ, ಇದರಲ್ಲಿ ಲಕ್ಷ್ಮೀನೂ ಸಹ ಇದೆ, ಬರೀ ಮ್ಯಾಂಗೋನೇ ಅಲ್ಲ. ಸೊ ಇದು ಬಂದು ಲೈಟ್ ವೆಯ್ಟ್ನಲ್ಲೇ ಇದೆ. ಇದು ಜಸ್ಟ್ ನಿಮಗೆ ಹತ್ತರಿಂದ ಹನ್ನೆರಡು ಗ್ರಾಮ್ ಒಳಗಡೆನೆ ಸಿಗತ್ತೆ.
ಇದು ಸಪ್ರೇಟಾಗಿ ಕೊಡ್ತೀರಾ, ಇದು ಬೇರೆ ಇದು ಬೇರೆ ಕೊಡ್ತೀರಾ, ಸೆಟ್ಟಾಗಿ ತಗೋಬೇಕು?
ನಿಮಗೆ ಸೆಟ್ ಬೇಡ ಅಂದರೂ ಸಪ್ರೇಟ್ ಪೀಸಸ್ ಬೇಕಂದ್ರೂ ನಾವು ಕೊಡ್ತೀವಿ. ಸೊ ನಿಮ್ಗೆ ಇದೇನೇ ಅಲ್ಲ, ಸೊ ನಮ್ಮ ಹತ್ರ ತುಂಬ ವೆರೈಟೀಸ್ ಇದೆ. ನೀವು ಒಂದ್ಸಲ ನಮ್ಮ ಒಂದು ಶಾಪ್ಗೆ ವಿಸಿಟ್ ಕೊಟ್ಟರೆ ನಿಮ್ಗೆ ಯಾವ ಥರ ಕಲೆಕ್ಷನ್ಸ್ ಬೇಕಂದರೆ ಸೊ ನೋಡ್ಬೋದು ನೀವು. ಸೊ ನೀವು ನೋಡ್ತಿದ್ದೀರಲ್ಲ, ಇದೆಲ್ಲ ಕಂಪ್ಲೀಟ್ಲಿ ಜೆಂಟ್ಸ್ ಕಡಗಳು. ಸೊ ಇದು ಟ್ರೆಂಡಿ ಡಿಸೈನ್ಗಳಿದೆ ಜೆಂಟ್ಸ್ ಕಡನಲ್ಲಿ. ಇದು ಬಂದ್ಬಿಟ್ಟು ಇವಾಗ ಮೂವಿಂಗ್ ಇರ್ತಕ್ಕಂಥದ್ದು ನೋಡಿ. ಇದ್ರಲ್ಲಿ ಬಂದು ನಿಮಗೆ ಜಾಗ್ವಾರ್ ಇದೆ. ಸೊ ಎರಡು ಮೂರು ಥರದ ಡಿಸೈನ್ಗಳಿದೆ. ಇದೆಲ್ಲ ಮಿಲ್ಲರ್ ಕಟಿಂಗ್ ಅಂತ ಹೇಳ್ತೀವಿ ಇದಕ್ಕೆಲ್ಲ. ನೋಡಿ ಕಂಪ್ಲೀಟ್ಲಿ ಇದೆಲ್ಲ ಲೈಟ್ ವೆಯ್ಟ್ ಬರುತ್ತೆ, ವಿತಿನ್ ಟ್ವೆಂಟಿ ಫೈವ್ ತರ್ಟಿ ಗ್ರಾಮ್ನಲ್ಲಿ ಸಿಗುತ್ತೆ ನಿಮಗೆ. ಮತ್ತು ಅದೇ ಥರ ಸೇಮ್ ಡಿಸೈನು ನೋಡಿ ಈ ಥರ. ಸೊ ಇದರಲ್ಲಿ ಬಂದು ನಿಮಗೆ ಎರಡು ಥರದ ಪಾಲಿಶ್ ಇರುತ್ತೆ. ಒಂದು ರೋಡಿಯಂ ಪಾಲಿಶ್ ಅಂತ ಹೇಳ್ತೀವಿ, ಒಂದು ಕಡೆ ಯೆಲ್ಲೋ ಪಾಲಿಶ್, ಎರಡೂ ಸಹ ಬರುತ್ತೆ ಇದರಲ್ಲಿ. ಮತ್ತು ನೋಡಿ ಇದು ಬಂದುಬಿಟ್ಟು ಜೆಂಟ್ಸ್ ಕಡನೆ. ಸೊ ಇದರಲ್ಲಿ ನಿಮಗೆ ಈ ಥರ ಒಂದು ಸ್ಕ್ರೂ ಆಪ್ಷನ್ಸ್ಗಳು ಸಹ ಇದೆ ಇದರಲ್ಲಿ. ನೀವು ಇದು ಜೆಂಟ್ಸು ಮತ್ತು ಲೇಡೀಸ್ ಇಬ್ಬರೂ ಸಹ ವೇರ್ ಮಾಡ್ಬೋದು ಇದರಲ್ಲಿ.
ಎಷ್ಟು ಗ್ರಾಮ್ ಇದೆ ಸರ್ ಇದು?
ಸರ್ ಇದು ಒಂದು ನಿಮಗೆ ಸ್ಟಾರ್ಟಿಂಗ್ ಬಂದು ನಿಮಗೆ ಏಯ್ಟೀನ್ ಗ್ರಾಮ್ಸಿಂದನೂ ಸಿಗುತ್ತೆ. ಏಯ್ಟೀನ್ ಏಯ್ಟೀನ್ ಗ್ರಾಮಿಂದನೂ ಸಿಗ್ತಾ ಹೋಗುತ್ತೆ ನಿಮಗೆ ಸ್ಟಾರ್ಟಿಂಗು. ಇದು ಜೆಂಟ್ಸು ಮತ್ತು ಲೇಡೀಸ್ ಇಬ್ಬರೂ ಸಹ ವೇರ್ ಮಾಡ್ಬೋದು ಈ ಥರದ್ದು. ಸೊ ಇವಾಗ ನೀವು ನೋಡ್ತಾ ಇರ್ತಕ್ಕಂಥ ಡಿಸೈನ್ ಬಂದುಬಿಟ್ಟು ಮಕ್ಕಳಿಗೆ. ಸೊ ಇದು ಬಂದು ಮಕ್ಕಳು ಬ್ಯಾಂಗಲ್ಗಳು, ಇದು ಪೇರ್ ಬ್ಯಾಂಗಲ್ಲು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ ನೋಡಿ, ಇದೆಲ್ಲ ಬಂದು ನಿಮಗೆ ಅಡ್ಜಸ್ಟೇಬಲ್ ಇರುತ್ತೆ ಈ ಬ್ಯಾಂಗಲ್ಗಳಲ್ಲಿ. ಸೊ ನೀವು ಚಿಕ್ಕದು ದೊಡ್ಡದು ಮಾಡ್ಬೋದು. ಫ್ಯೂಚರ್ ಮಕ್ಕಳು ದೊಡ್ಡವರಾದ್ರೂ ಸಹ ಒಂದು ತ್ರೀ ಫೋರ್ ಇಯರ್ಸ್ವರೆಗೂ ವೇರ್ ಮಾಡ್ಬೋದು. ಈ ಥರ ಚಿಕ್ಕದು ದೊಡ್ಡದು ಸೈಜ್ ವೈಸ್ ಇರುತ್ತೆ.
ಮತ್ತು ಬಂದುಬಿಟ್ಟು ಇದೆಲ್ಲ light weight collections, starting four ಗ್ರಾಮ್ಸಿಂದನೂ start ಆಗುತ್ತೆ ಪೇರ್ ಬ್ಯಾಂಗಲ್ಗಳು. ಮತ್ತು ಇಲ್ಲಿ ಬಂದರೆ ನಿಮಗೆ ಸಿಂಗಲ್ ಬ್ಯಾಂಗಲ್ಸ್ ಇದೆ. ಸೊ ಇದು ಸಿಂಗಲ್ ಕಡಗಳು. ಸೊ ಎಸ್ಪೆಷಲಿ ಬಾಯ್ಸು ಇದೆಲ್ಲ four grams, five grams, three grams ಈ ಥರ ಲೈಟ್ ವೆಯ್ಟ್ ಕಲೆಕ್ಷನ್ಸ್ಗಳಿದೆ ಮಕ್ಕಳಿಗೆಲ್ಲ. ಬಂದುಬಿಟ್ಟು ನಿಮಗೆ ಲೇಡೀಸ್ ಬ್ಯಾಂಗಲ್ಸು. ಸೊ ಇದೆಲ್ಲ ಕೆಲವೊಂದು ಟ್ರೆಂಡಿ ಕಲೆಕ್ಷನ್ಸೂ ಸಹ ಇದೆ ಇದೆ ಇದರಲ್ಲಿ. ನೋಡಿ, ಇದು ಫಸ್ಟಿಗೆ ಬಂದುಬಿಟ್ಟು ನಿಮಗೆ ನಕಾಶ ಬ್ಯಾಂಗಲ್ ಅಂತ ಹೇಳೋದು. ಇದಕ್ಕೆಲ್ಲ ವರ್ಕಿಗೆ ನಿಮಗೆ ನಕಾಶ ಬ್ಯಾಂಗಲ್ ಅಂತ ಹೇಳ್ತೀವಿ. ಸೊ ಇದೆಲ್ಲ ಬಂದು ಫಿಲಿಗ್ರಿ ವರ್ಕ್ ಇರುತ್ತೆ, ಕಂಪ್ಲೀಟ್ಲಿ ಹ್ಯಾಂಡ್ ವರ್ಕೇನೆ ಇದನ್ನು ಸಹ. ಇದು ಕಂಪ್ಲೀಟ್ಲಿ ನಿಮಗೆ ಬಂದುಬಿಟ್ಟು ಇದು ನಿಮಗೆ ಎಲ್ಲ ಡೈ, ಯಾವುದೇ ಥರ ಡೈ ಯೂಸ್ ಮಾಡ್ದಲೇ ಕಂಪ್ಲೀಟ್ ಹ್ಯಾಂಡ್ನಲ್ಲೇ ಮಾಡಿರ್ತಕ್ಕಂಥ ಡಿಸೈನ್ಗಳು ಇದು. ಇದರಲ್ಲಿ ಎಲ್ಲ ಲೈಟ್ ವೆಯ್ಟು. ಸ್ಟಾರ್ಟಿಂಗ್ ನಿಮಗೆ ಪೇರ್ ಬ್ಯಾಂಗಲ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಗ್ರಾಮಿಂದ ಸ್ಟಾರ್ಟ್ ಆಗಿ ನಿಮಗೆ ಫಿಫ್ಟಿ ಗ್ರಾಮ್, ಸಿಕ್ಸ್ಟಿ ಗ್ರಾಮ್ಸ್ನಲ್ಲಿ ಎಲ್ಲ ಸಿಗುತ್ತೆ. ಸೊ ನಿಮಗೆ ಸಿಂಗಲ್ ಬ್ಯಾಂಗಲ್ ಬೇಕಂದ್ರೂ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಇದು ಬಂದುಬಿಟ್ಟು ನಿಮಗೆ ಆ್ಯಂಟಿಕ್ ಅಂತ ಹೇಳ್ತೀವಿ. ಇದು starting pair bangle twenty grams, each bangle ten grams ಬರುತ್ತೆ. ಸೊ ನಿಮ್ಗೆ ಎಲ್ಲ ಥರದ ಸೈಜಸ್ಗಳು ಅವೈಲೇಬಲ್ ಸಿಗುತ್ತೆ ನಿಮಗೆ. ಸೊ ಇದು ಬಂದು ಶಾ ನಿಮಗೆ ಫ್ಯಾನ್ಸಿ ಬ್ಯಾಂಗಲ್ ಅಂತ ಹೇಳೋದು. ನೀವು ಯಾವುದೇ ಡೈಲಿ ಯೂಸ್ ಕೂಡ ಮಾಡ್ಬೋದು ಈ ಬ್ಯಾಂಗಲ್ಗಳು. ಸ್ಟಾರ್ಟಿಂಗು ಸಿಕ್ಸ್ಟೀನ್ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗುತ್ತೆ ಈ ಥರ ಬ್ಯಾಂಗಲ್. ಸೊ ಮತ್ತೆ ಬಂದುಬಿಟ್ಟು ಇದು ನಿಮಗೆ ಡೈಲಿ ವೇರ್ ಬ್ಯಾಂಗಲ್ ಅಂತಲೇ ಎಸ್ಪೆಷಲಿ. ಸೊ ನೀವು ಏನು ಯಾವುದೇ ಥರದ ರಫ್ ಯೂಸ್ ಕೂಡ ಮಾಡ್ಬೋದು. ಇದರಲ್ಲಿ ಯಾವುದೇ ಥರದ ಏನೂ ಪ್ರಾಬ್ಲಮ್ ಬರಲ್ಲ. ಸೊ ಪ್ಯೂರಿಟಿ ವೈಸು ಅಷ್ಟೇ, ಎಲ್ಲ ಥರದ ನೈನ್ ಒನ್ ಸಿಕ್ಸ್ ಪ್ಯೂರಿಟಿನೇ ಸಹ ಸಿಗುತ್ತೆ. ಸೊ ಇದು ಬಂದುಬಿಟ್ಟು ಕೂರ್ಗಿ ಬ್ಯಾಂಗಲ್ ಅಂತಲೇ ಹೇಳೋದು ಇದಕ್ಕೆ. ಇದನ್ನು ಡೈಲಿ ಯೂಸ್ ಸಹ ಮಾಡ್ಬೋದು, ಫ್ಯಾನ್ಸಿ ವೇರನ್ನು ಸಹ ಮಾಡ್ಬೋದು. ಇವರೆಗೂ ನೋಡಿದಿರ ನೋಡಿರಕ್ಕಂತ ಸೊ ಚಿನ್ನಾಭರಣಗಳನ್ನ ಏನು ನೋಡಿದ್ದೀರಾ ಅದೇ ರೀತಿ ನಮ್ಮಲ್ಲಿ ಸಿಲ್ವರು ಪ್ಲಸ್ ಡೈಮಂಡ್ ಎರಡೂ ಕೂಡ ಸಿಗುತ್ತೆ. ಸೊ ನಿಮಗೆ ಸಿಲ್ವರ್ನಲ್ಲಿ ನಾವು ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿನೇ ಸಹ ಕೊಡ್ತಾ ಇದ್ದೀವಿ. ಸೊ ಅದೇ ಥರದ ಡೈಮಂಡ್ ಕೂಡ ಸೊ ನಿಮ್ಗೆ ಒಳ್ಳೆ ಕ್ವಾಲಿಟಿ ಥರದ ಡೈಮಂಡ್ಗಳನ್ನೇ ಸಿಗ you sale ಮಾಡೋದು ನಾವು. ಸೊ ನಿಮಗೆ ಸಿಲ್ವರ್ನಲ್ಲಿ ಪೂಜಾ ಐಟಮ್ಗಳಾಗಿರ್ಬೋದು, ಪ್ಲಸ್ ನಿಮಗೆ ಮನೆಗೆ ಏನು ಬೇಕು ಸೊ ಆರ್ನಮೆಂಟ್ಸ್ ಕೂಡ ಇದೆ ಸಿಲ್ವರ್ನಲ್ಲಿ. ಸೊ ಡೈಮಂಡ್ಗಳಲ್ಲೂ ನೀವು ಬೇಗ ನೀವು ಕಸ್ಟಮೈಸ್ ಡಿಸೈನ್ಗಳು ಆರ್ಡ್ರು ಸಹ ಕೊಡ್ಬೋದು. ಸಿಲ್ವರ್ನಲ್ಲೂ ಆರ್ಡ್ರ್ ತೊಗೊಳ್ತಿದ್ದೀವಿ. ನಿಮ್ಮ ಹತ್ರ ಯಾವುದೇ ಥರದ ಕಸ್ಟಮೈಸ್ ಡಿಸೈನ್ ಇದ್ರೂ ಸೊ ಅದನ್ನು ನಾವು ಆರ್ಡರ್ ತೊಗೊಂಡು ಮಾಡಿಕೊಡ್ತೀವಿ. ನಿಮಗೆ ಯಾವ ಥರದ್ರಲ್ಲಿ ಬೇಕೋ ಆ ಥರದ ಡಿಸೈನ್ಗಳನ್ನೇ ನಾವು ಮಾಡಿಕೊಡ್ತೀವಿ. ಸೊ ಮತ್ತು ನಿಮಗೆ ಬಂದು ಇದೇ ಬ್ರ್ಯಾಂಚ್ನಲ್ಲಿ ನಿಮಗೆ ಇವಾಗ ಆಫರ್ ಸಹ ನಡೀತಾ ಇದೆ. ಗೋಲ್ಡ್ ಆಗಿರ್ಬೋದು, ಸಿಲ್ವರ್ಗೂ ನಿಮಗೆ ಬೆಸ್ಟ್ ಪ್ರೈಸನ್ನೇ ಕೊಡ್ತಾ ಇದ್ದೀವಿ. ಡೈಮಂಡನ್ನು ಬೆಸ್ಟ್ ಪ್ರೈಸೇ ಸಿಗ್ತಾ ಇದೆ. ಸೊ ಗೋಲ್ಡಲ್ಲಿ ಎಕ್ಸ್ಪೆಷಲಿ ನಿಮಗೆ ಆಫರ್ ಇದೆ. ಸೊ ಒಂದು ಗ್ರಾಮ್ ಗೋಲ್ಡ್ ತೊಗೊಂಡ್ರೆ ನಿಮಗೆ ಒಂದು ಗ್ರಾಮ್ ಸಿಲ್ವರ್ ಸಿಗ್ತಾ ಇದೆ. ಮತ್ತು ನಿಮಗೆ ಹತ್ತು ಗ್ರಾಮ್ ತೊಗೊಳ್ತೀರಾದ್ರೆ ಹತ್ತು ಗ್ರಾಮ್ ಮೇಲೆ ನಾವು ಸಿಲ್ವರ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದೇ ಮಾರ್ಚ್ ಎರಡನೇ ತಾರೀಕಿಂದ ಮಾರ್ಚ್ ಹದಿನಾರನೇ ತಾರೀಕುವರೆಗೂ ಸೊ ಆಫರ್ ನಡೀತಾ ಇದೆ, ಬನ್ನಿ. ಸೊ ಈ ಆಫರ್ ಬಂದ್ಬಿಟ್ಟು ಬರೀ ಚನ್ನರಾಯಪಟ್ಟಣ ಬ್ರ್ಯಾಂಚ್ನಲ್ಲಿ ಮಾತ್ರನೇ ಲಭ್ಯ ಇರೋದು ನಿಮಗೆ.
ಶುಭವಾರ ಭಾನುವಾರ ಎಸ್ ಆರ್ ಎಸ್ ಒಂದು ಜ್ಯುವೆಲರ್ಸ್ ಒಂದು ಉದ್ಯಮ ಇವತ್ತು ಚನ್ನರಾಯಪಟ್ಟಣದಲ್ಲಿ ಪ್ರಾರಂಭ ಆಗಿರುವಂಥದ್ದು ತುಂಬ ಸಂತೋಷ ತಂದಿದೆ. ಈ ಸಂದರ್ಭದಲ್ಲಿ ಇದರ ಮುಖ್ಯ ಪ್ರೊಪ್ರೇಟರ್ ಆದಂಥ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ರಾಜಗೋಪಾಲ್ರವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರ ಮಕ್ಕಳು, ಮೊಮ್ಮಕ್ಕಳು, ಅವ್ರ ಕುಟುಂಬ ವರ್ಗದವರು ಕೂಡ ವಿಶೇಷವಾಗಿ ಧನ್ಯವಾದಗಳು. ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಎಲ್ಲ ವೃತ್ತಿಪರ ನಮ್ಮ ವರ್ಕರ್ಸ್ ಏನಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಎಸ್ ಆರ್ ಎಸ್ ಬಹುಶಃ ಮೊದಲಿಂದಲೂ ಕೂಡ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಚಿನ್ನ ಬೆಳ್ಳಿ ಅಂಗಡಿ ಅಂತ ನಾವು ಭಾವಿಸಿದ್ದೇವೆ. ನಮ್ಮ ಪೂರ್ವಿಕರು, ನಮ್ಮ ತಂದೆ ತಾಯಿಗಳಿಂದ ಹಿಡಿದು ಮೊದಲಿಂದಲೂ ಕೂಡ ಸಾಮಾನ್ಯ ಹಾಸನದಲ್ಲಿ ಎಸ್ ಆರ್ ಎಸ್ ಅಂಗಡಿನಲ್ಲೇ ಚಿನ್ನಗಳನ್ನು ಖರೀದಿ ಮಾಡುವ ಒಂದು ಪ್ರಕ್ರಿಯೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅಂಥ ಒಂದು ಮಳಿಗೆ ಇವತ್ತು ಚನ್ನರಾಯಪಟ್ಟಣದಲ್ಲಿ ಪ್ರಾರಂಭ ಆಗಿರುವಂಥದ್ದು ಕೂಡ ತುಂಬ ಸಂತೋಷ ತಂದಿದೆ. ಈ ಪೈಪೋಟಿಯ ವ್ಯವಸ್ಥೆಯಲ್ಲಿ ಈ ಗುಣಮಟ್ಟದ ಒಂದು ಚಿನ್ನಾಭರಣಗಳು ಸಿಗುವಂಥದ್ದು ಕೂಡ ಬಹುಮುಖ್ಯವಾಗಿರುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ, ಏಕೆಂದರೆ ಬೇರೆ ಬೇರೆ ರಾಜ್ಯದವ್ರಿಗೆ ನಾವು ಬೆಂಬಲಿಸ್ತೀವಿ, ನಮ್ಮ ರಾಜ್ಯದವರು ನಮ್ಮ ಹತ್ತಿರದ ಒಂದು ಸಂಸ್ಥೆ ಇವತ್ತು ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇದು ಈ ಒಂದು ಮಳಿಗೆಗಳ ಮೂಲಕ ಗುಣಮಟ್ಟದ ಚಿನ್ನಾಭರಣ ಗ್ರಾಹಕರಿಗೆ ಸಿಗುವಂಥದ್ದಾಗಲಿ, ಈ ಒಂದು ಉದ್ಯಮದಲ್ಲಿ ತೊಡಗಿರುವಂಥ ರಾಜಗೋಪಾಲು ಮತ್ತು ಅವ್ರ ಕುಟುಂಬ ವರ್ಗದವ್ರಿಗೆ ಯಶಸ್ಸಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಮತ್ತೊಮ್ಮೆ ನಾನು ಅಭಿನಂದಿಸ್ತೀನಿ. ನಮಸ್ಕಾರ.
Thanks. Thank you.
ನಮಸ್ತೆ, ರವೀಶ್ ಮಾತಾಡ್ತಾ ಇರೋದು. ಹಾಸನದ ಸುಪ್ರಸಿದ್ಧ ಚಿನ್ನ ಬೆಳ್ಳಿಗೆ ಹೆಸರಾದ ಎಸ್ ಆರ್ ಎಸ್ ಜ್ಯುವೆಲರ್ಸ್ ಆದ ನಾವು ನಮ್ಮ ಚನ್ನಪಟ್ಟಣದಲ್ಲಿ ನಮ್ಮ ಹೊಸ ಶಾಖೆಯನ್ನು ಆರಂಭಿಸ್ತಾ ಇದ್ದೀವಿ. ಈ ಅವಕಾಶವನ್ನು ಎಲ್ಲರೂ ಸದುಪಯೋಗ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮೆಲ್ಲರಿಗೂ ವಿನಯದಿಂದ ಪ್ರಯತ್ನಿಸ್ತೀನಿ.
ಇದು ನಮ್ಮದು ಫಸ್ಟ್ ಬ್ರಾಂಚ್ ಆಗಿದೆ. ಚನ್ನರಾಯಪಟ್ಟಣದಲ್ಲಿ ಫಸ್ಟ್ ಬ್ರಾಂಚ್ ಓಪನ್ ಮಾಡಿದ್ದೀವಿ. ಇವತ್ತಿಂದ ಕಾರ್ಯಾರಂಭ ಆಗಿದೆ. ಇವತ್ತಿಂದ ಒಂದು ಹನ್ನ ಹದಿನೈದು ದಿನ ನಮ್ಮಲ್ಲಿ ಸ್ಪೆಷಲ್ ಡಿಸ್ಕೌಂಟ್ಸ್ ಇದೆ. ಆಮೇಲೆ ಒಂದು ಗ್ರಾಮ್ ಗೋಲ್ಡ್ ತೊಗೊಂಡ್ರೆ ಒಂದು ಗ್ರಾಮ್ ಸಿಲ್ವರ್ ಫ್ರೀ ಕೊಡ್ತಾ ಇದ್ದೀವಿ. ಬ- ದಯವಿಟ್ಟು ಗ್ರಾಹಕರು ಬಂದು ಸಹಕರಿಸಬೇಕು. ಹಾಸನದಲ್ಲಿ ಹೆಂಗೆ ಸಪೋರ್ಟ್ ಮಾಡಿದ್ದೀರಾ ಹಂಗೆ ಚನ್ನರಾಯಪಟ್ಟಣದವರು ಸಪೋರ್ಟ್ ಮಾಡಿ. ನಮಗೆಲ್ಲ ಊರವರು, ಎಲ್ಲ ಸುತ್ತಮುತ್ತ ಹಳ್ಳಿಯವರು ಸ ಬಂದು ನಮಗೆ ಸಪೋರ್ಟ್ ಮಾಡಿ ಜೈಶೀಲನಾಗಿ ಮಾಡಿಸ್ಬೇಕೆಂದು ಕೋರುತ್ತೇನೆ. ಇದು ನೋಡ್ತಾ ಇದ್ದೀರಾ ನೀವು, ನ್ಯೂ ಕಲೆಕ್ಷನ್ಸ್ ಎಲ್ಲ ಬಂದಿದೆ, ಒಳ್ಳೆ ಕಲೆಕ್ಷನ್ಸ್ ಇದೆ. ನೀವೆಲ್ಲ ಬಂದು ಒಂದ್ಸಲಿ ನಮ್ಮ ಶೋರೂಮಿಗೆ ಭೇಟಿ ಮಾಡಿ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಚನ್ನರಾಯಪಟ್ಟಣ ಎದುರುಗಡೆನೇ ಶಾಖೆ ಇದೆ.